ಈಗ ಗೊಬ್ಬರ ಅಂತ ಹೇಳಿದರೆ ಎನ್ ಪಿ ಕೆ ಮೇಯ್ನ್, ಅದು ಅಲ್ಲದೆ ನೀವು ಅದಕ್ಕೆ ಪುನಃ ಆ್ಯಡ್ ಮಾಡಿ ಅದರಲ್ಲಿ ಇತರ ಸೂಕ್ಷ್ಮಾಣುಗಳನ್ನು ಕೂಡ ಸೇರಿಸಿದ್ದು ನಿಜವಾಗಿ ಒಳ್ಳೆಯದು.
ಹೌದು,
ಇವತ್ತು ರೈತರು ಕೆಲವರು ತುಂಬ ಜನ ನನ್ನಲ್ಲೇ ಹೇಳಿದರು, ನಿಮ್ಮ ಸಂತೃಪ್ತಿ, ಜಯರಾಮರ ಸಂತೃಪ್ತಿ ಗೊಬ್ಬರ ತುಂಬ ಸಂತೃಪ್ತಿಯನ್ನು ಕೊಟ್ಟಿದೆ, ಒಳ್ಳೆ ಫಸಲು ಕೊಟ್ಟಿದೆ, ಮತ್ತು ಹಾಕಿ ಒಂದು ಒಂದು ತಿಂಗಳು ಕಳೆಯುವಾಗಲೇ ಅದರ ಎಲೆ ಎಲ್ಲ ಒಳ್ಳೆಯ ಒಂದು ಅಟ್ರಾಕ್ಟಿವ್ ಕಲರ್ಫುಲ್ ಆಗಿ, ಅಂದರೆ ಡಿಸೀಸ್ ರೆಸಿಸ್ಟೆಂಟ್ ಪವರ್ ಅದಕ್ಕೆ ತುಂಬಿದೆ. ಆ ರೀತಿ ನೀವು ಅದನ್ನು ಅಪ್ಗ್ರೇಡ್ ಮಾಡಿದ್ದೀರಿ, ಅದು ನಿಜವಾಗಿ ಒಳ್ಳೆಯ ಒಂದು ವಿಚಾರ. ಹಾಗೆ ಈ ಕಂಪೋಸ್ಟ್ ನಿಜವಾಗಿ ರೈತರು ಇವತ್ತು ಏನು ಆರ್ಗ್ಯಾನಿಕ್ಕಿನ ಬಗ್ಗೆ ಒಂದು ಅಟ್ಯಾಚ್ಮೆಂಟ್ ಹೆಚ್ಚಾಗ್ತಾ ಉಂಟು. ನಮಗೆ ಸೆಗಣಿ ಇತ್ಯಾದಿಯಿಂದ ನೈಟ್ರೋಜನ್ ಸಿಕ್ಕಿತು, ಮತ್ತು ತೆಂಗಿನ ಇದರಿಂದ ಮಾಯಿಶ್ಚರ್ ಕಂಟ್ರೋಲ್ ಮಾಡುವಂಥದ್ದು. ನಾನು ಅಂತ ಹೇಳಿದರೆ ಈ ಕಂಪೋಸ್ಟನ್ನು ಸುಮಾರು ಒಂದು ಮೂವತ್ತು ವರ್ಷದ ಹಿಂದಿನಿಂದಲೇ ಮಾಡ್ತಾ ಇದ್ದವ.
ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಯುಕ್ತವಾದ ವಸ್ತುಗಳನ್ನು ನಾವು ಸೇರಿಸಲ್ಲ. ಅದೇ ರೀತಿ ಕಸ್ಟಮರ್ ನಮಗೆ ಕೆಲವು ರಿಕ್ವೈರ್ಮೆಂಟ್ ಕೊಡ್ತಾರೆ, ರಾಕ್ ಫಾಸ್ಫೇಟ್ ಅನ್ನು ಸೇರಿಸಿ ಅಥವಾ ಮೈಕ್ರೋ ನ್ಯೂಟ್ರಿಷನ್ ಜಾಸ್ತಿ ಸೇರಿಸಿ, ಹಾಗೆ ಕೆಲವೆಲ್ಲ ರಿಕ್ವೈರ್ಮೆಂಟ್ ಕಸ್ಟಮರ್ ಕೊಟ್ಟಾಗ ಎಮ್ ಟಿ ನಮ್ಮ ಪ್ರಿಂಟೆಡ್ ಬ್ಯಾಗ್ ಅಲ್ಲದೆ ಅತಿ ಇತರ ಬ್ಯಾಗಲ್ಲಿ ನಾವು ಹಾಕಿಬಿಟ್ಟು ಅವರಿಗೆ ಆ ಕಸ್ಟಮರ್ಗೆ ಸ್ಪೆಷಲ್ ಆಗಿ ಕೊಡುವಂಥ ವಿಚಾರವನ್ನು ಕೂಡ ನಾವು ಮಾಡ್ತೀವಿ. ಸೊ
ಸರಿ, ನೀವು ಉಳಿದ ಕೃಷಿಕರಿಂದ ಕೂಡ ಸಗಣಿಯನ್ನು ತಗೊಳ್ತೀರಾ?
ಹೌದು ಸರ್, ಕೃಷಿಕರಿಂದ ತಗೊಳ್ಳುವುದೇ ನಮ್ಮ ಮೇನ್ ಉದ್ದೇಶ. ಯಾಕಂದರೆ ದನ ಸಾಕಾಣಿಕೆಗೆ ಅವರಿಗೊಂದು ಪ್ರಮೋಷನ್ ಸಿಗಬೇಕು.
ಹೌದು,
ಸೊ ನಾವೀಗ ಸಣ್ಣ ಬಟ್ಟಿ, ಪ್ಲಾಸ್ಟಿಕ್ ಬಟ್ಟಿ ಬರುತ್ತೆ, ಅದಕ್ಕೆ ನಾವು ಕಮ್ಮಿ ಅಂದರೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಎಲ್ಲ ಕೊಟ್ಟು ಪರ್ಚೇಸ್ ಮಾಡಿ.
ಸರಿ.
ನಮಸ್ತೆ, ಸಂತೃಪ್ತಿ ಆರ್ಗ್ಯಾನಿಕ್ ಮ್ಯಾನ್ಯೂರು ಇದು ನಾವು ಮಾಡುವಂಥ ಒಂದು ಸಾವಯವ ಗೊಬ್ಬರ. ಸೊ ಇದರ ಒಂದು ಇಂಟ್ರೊಡ್ಯೂಸ್ ಜೊತೆಗೆ ಈ ಒಂದು ಆರ್ಗ್ಯಾನಿಕ್ ಗೊಬ್ಬರಕ್ಕೆ, ಒಂದು ಸಾವಯವ ಗೊಬ್ಬರಕ್ಕೆ ರೆಡಿ ಮಾಡೋಕ್ಕೆ ನಮಗೊಂದು ಗುರುಗಳು ಅಂತ ಇದ್ದರೆ ಅದು ನಮ್ಮ ನಮ್ಮೊಟ್ಟಿಗೆ ಇದ್ದಾರೆ. ಈಗ ನಮ್ಮ ಉಮೇಶ್ ಸರ್, ಇವರು ಪೆರ್ಲಾ ಶಾಲೆಯಲ್ಲಿ ಅಧ್ಯಾಪಕರಾಗಿದ್ದಾರೆ. ಸೊ ಇವರು ನಮ್ಮ ಗುರುಗಳಂತಲೇ ಹೇಳ್ಬೋದು. ಎರಡು ಸಾವಿರದ ಹದಿನೇಳರಲ್ಲಿ ಸಾಧಾರಣವಾಗಿ ನಾನು ಇವರನ್ನು ಮೀಟಾಗಿ ಒಂದು ವಿಚಾರ ಡಿಸ್ಕಷನ್ಗೆ ಬಂದಾಗ ಅವರು ನಮಗೊಂದು ಯಾವುದೋ ರೀತಿಯ ಒಂದು ಸ್ಪೆಷಲ್ ಕಾನ್ಸೆಪ್ಟ್ ತಿಳಿಸ್ತಾರೆ. ಸೊ ಇದೊಂದು ಏನೋ ಒಂದು ಸ್ಪೆಷಲ್ ಆಗಿ ಕಂಡ ಕಾರಣ ನಾನು ಅದನ್ನು ಏನೋ ಒಂದು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಹೊರಟಾಗ ಕೆಲವು ಅಡೆತಡೆಗಳೆಲ್ಲ ಬರುತ್ತೆ. ಬಟ್ ಆದ್ರೂ ಪ್ರತಿ ನಮ್ಮ ಮೀಟಿಂಗಲ್ಲೂ ಅವರು ಸಿಕ್ಕಿದಾಗ ನನ್ನಲ್ಲಿ ಅದರ ಬಗ್ಗೆ ಒಂದು ವಿವರಣೆ ಕೇಳಿ ಅದರ ಬಗ್ಗೆ ಒಂದು ಸ್ಪೆಷಲ್ ಡಿಸ್ಕಷನ್ ನಾವು ಮಾಡ್ತಾನೇ ಇದ್ದೀವಿ. ಸೊ ಈ ಒಂದು ಕಂಡೀಷನಲ್ಲಿ ನನಗೆ ಮತ್ತು ಮತ್ತು ಪ್ರೇರೇಪಣೆ ಕೊಟ್ಟು ಒಂದು ಇಂಟ್ರೆಸ್ಟಿಂಗ್ ಕ್ರಿಯೇಟ್ ಮಾಡಿ, ಸೊ ಇಲ್ಲಿಗೊಂದು ಸಾಧಾರಣ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಅದನ್ನೊಂದು ಉದ್ಯಮ ಲೈಸೆನ್ಸ್ ಮೂಲಕ ಮುಂದೆ ಬಂದು, ಸೊ ಅಲ್ಲಿಲ್ಲೂ ನಾವು ಅವರ ಗೈಡೆನ್ಸಲ್ಲಿ ಮುಂದೆ ಬರ್ತಾ ಬರ್ತಾ ಈ ಕಂಡೀಷನ್ಗೆ ಬಂದಿದ್ದೀವಿ. ಸೊ ಅವರೊಂದು ತುಂಬ ನನಗೆ ಒಂದು ಸಪೋರ್ಟ್ ಕೊಟ್ಟಂಥ ವ್ಯಕ್ತಿ, ಇಲ್ಲಿ ತನಕ ಬೆಳೆಸಿಕೊಟ್ಟಂಥ ವ್ಯಕ್ತಿ ಅಂದರೆ ನಮ್ಮ ಉಮೇಶ್ ಸರ್. ಅವರೊಟ್ಟಿಗೆ ನಾವು ಒಂದು ಸಣ್ಣ ವಿಚಾರಗಳನ್ನು ಇದರ ಬಗ್ಗೆ ಒಂದು ಡಿಸ್ಕಸ್ ಮಾಡೋಣ ಅಂತ ನನಗೊಂದು ಅನಿಸ್ತಾ ಇದೆ.
ಜಯರಾಮ್ರೇ, ಅಂದರೆ ನಾವು ಎರಡು ಸಾವಿರದ ಹದಿನೇಳು ಇರಬೇಕಲ್ಲ?
ಹೌದು,
ಹೌದು. ಇವರು ಬ್ಯಾಂಗ್ಳೂರಿಂದ ಊರಿಗೆ ಶಿಫ್ಟ್ ಆಗಿ ಹಾಗೆ ಏನಾದರೂ ಒಂದು ಉದ್ಯಮ ಮಾಡಬೇಕೆನ್ನುವ ಒಂದು ಆಸಕ್ತಿಯಿಂದ ಅಲ್ಲಿವರೆಗೆ ನಮಗೆ ಪರಿಚಯ ಇರಲಿಲ್ಲ. ಹಾಗೆ ಇಲ್ಲಿ ಮಾರ್ಗದಲ್ಲಿ ಹೋಗುವಾಗ ನಾವು ಕಂಡು ಮೀಟಾಗಿ ಮನೆಗೆ ಬಂದರು. ನಾನು ಆವಾಗಲೇ ಈ ಕಂಪೋಸ್ಟು ಮಾಡ್ತಾಯಿದ್ದೆ, ಹೆಚ್ಚು ನನ್ನದು ಆರ್ಗ್ಯಾನಿಕ್, ಹಾಗೆ ನೂರಕ್ಕೆ ನೂರು ಆರ್ಗ್ಯಾನಿಕ್ ಅಂತಲ್ಲ. ಆಗ ಈ ಕಂಪೋಸ್ಟ್ ಮಾಡುವಂಥ ಟೆಕ್ನಾಲಜಿಯನ್ನು ಇವರು ಕಂಡಾಗ ನಿಮಗೆ ತುಂಬ ಖುಷಿಯಾಯಿತು.
ಕರೆಕ್ಟ್ ಸರ್.
ಹಾಗೆ ನಿಮ್ಮ ಉದ್ಯಮದ ಒಂದು ಆಲೋಚನೆ ಮತ್ತು ಇದು ಎರಡು ಒಟ್ಟಿಗೆ ಆಯಿತು. ನಾನು ಅಂತ ಹೇಳಿದರೆ ಈ ಕಂಪೋಸ್ಟನ್ನು ಸುಮಾರು ಒಂದು ಮೂವತ್ತು ವರ್ಷದ ಹಿಂದಿನಿಂದಲೇ ಮಾಡ್ತಾ ಇದ್ದವ. ಹೆಚ್ಚಾಗಿ ನಾನು ಅದಕ್ಕೆ ರಾ ಮೆಟೀರಿಯಲ್ ತೆಂಗಿನ ಸಿಪ್ಪೆ ಹುಡಿ, ಮತ್ತು ಕೈಬೇವಿನ ಹಿಂಡಿ, ಮತ್ತು ಸೆಗಣಿ, ಮತ್ತು ಅದರ ಒಟ್ಟಿಗೆ ನಾವು ಈ ಯಾವುದಾದ್ರೂ ಕೊಳೆತು ಅದು ಕಂಪೋಸ್ಟ್ ಆಗಬೇಕಂದ್ರೆ ಅದರ ಕಂಪೋಸ್ಟರ್ ಸೂಕ್ಷ್ಮಾಣು ಬೇಕು.
ಹೌದು
ನಾನು ಅದಕ್ಕೆ ಟ್ರೈಕೋಡರ್ಮ ಯೂಸ್ ಮಾಡ್ತಾ ಇದ್ದೆ. ನಾನು ಇದರ ಒಂದೆರಡು training C P C R I ಅಲ್ಲಿ, ಕೆ ವಿ ಕೆಯಲ್ಲಿ ನಮ್ಮ ಸೈಂಟಿಸ್ಟ್ ಮಣಿಕಂಠ ಮನೋಜ್ ಇವರೆಲ್ಲ ಇದ್ದರು.
ಹೌದು,
ಹಾಗೆ ಅವರ ಅಂಡರ್ನಲ್ಲಿ ಕೆಲವು ಸಲ ಹೋಗಿದ್ದೆ. ಹಾಗೆ ಈ ಕಂಪೋಸ್ಟ್ ನಾನು ಮೊದಲೇ ಮಾಡ್ತಾ ಇದ್ದೆ, ನನ್ನ ಗೇರು ತೋಟಕ್ಕೆಲ್ಲ ಬಳಸ್ತಾ ಇದ್ದೆ. ಹಾಗೆ ನಾನು ಇಲ್ಲಿ ಕೂಡ ಅದನ್ನು ಮಾಡುವಾಗ ನೀವು ನೋಡಿದ್ದೀರಿ. ಅದೇ ರೀತಿ ಒಂದು ಗೊಬ್ಬರ ಆರ್ಗ್ಯಾನಿಕ್ ಮಾಡಿದರೆ ಹೇಗೆ, ಆಗ ತುಂಬ ಜನರು ಕೂಡ ತುಂಬ ಆಸಕ್ತಿಯಲ್ಲಿದ್ದರು ಆರ್ಗ್ಯಾನಿಕ್ ಗೊಬ್ಬರದ.
ಹೌದು,
ಹಾಗೆ ನೀವು ನೋಡಿ ತುಂಬ ಇನ್ಸ್ಪೈರ್ ಆಗಿದ್ದೀರಿ. ನಾನು ಅದಕ್ಕೆ ಹಾಕ್ತಾ ಇದ್ದದ್ದು ಆಗ ತೆಂಗಿನ ಸಿಪ್ಪೆ ಹುಡಿ, ಮತ್ತು ಉಮಿಕ್ಕರಿ, ಕಹಿ ಬೇವಿನ ಹಿಂಡಿ, ಮತ್ತು ಸೆಗಣಿ, ಅಥವಾ ಕೋಳಿ ಗೊಬ್ಬರ, ಆಡು ಗೊಬ್ಬರ ಬೇಕಿದ್ರೆ ಅದು ಹಾಕ್ತಾ ಇದ್ದೆ.
ಸಗಣಿ,
ಇನ್ನು ರಾಕ್ ಫಾಸ್ಫೇಟು, ಆಗ ಫಾಸ್ಫೇಟು ಸಿಕ್ಕಿತು ನಮಗೆ, ಸೆಗಣಿ ಇತ್ಯಾದಿಯಿಂದ ನೈಟ್ರೋಜನ್ ಸಿಕ್ಕಿತು, ಮತ್ತು ತೆಂಗಿನ ಇದರಿಂದ ಮಾಯಿಶ್ಚರ್ ಕಂಟ್ರೋಲ್ ಮಾಡುವಂಥದ್ದು. ಇದೆಲ್ಲವನ್ನು ನಮ್ಮ ಈ ಸೂಕ್ಷ್ಮಾಣು ಟ್ರೈಕೋಡರ್ಮ ಒಂದು ಮೂರು ತಿಂಗಳಿನಲ್ಲಿ ಅದನ್ನು ಕೊಳೆಯಿಸಿ ಒಳ್ಳೆಯ ಒಂದು ಕಂಪೋಸ್ಟು ಮಾಡ್ತಾ ಇತ್ತು. ಮತ್ತು ನೀವು ಅದನ್ನು ತೆಕ್ಕೊಂಡು ಅದಕ್ಕೆ ಲೈಸೆನ್ಸ್ ಎಲ್ಲ ಪಡೆದು ತುಂಬ ಇಂಪ್ರೂವ್ ಮಾಡಿದ್ದೀರಿ, ತುಂಬ ಒಳ್ಳೆಯ ವಿಚಾರ. ಇವರದಕ್ಕೆ ಗೋಮೂತ್ರ ಮತ್ತು ಇತರ ಸೂಕ್ಷ್ಮಾಣುಗಳನ್ನು, ಈಗ ಗೊಬ್ಬರ ಅಂತ ಹೇಳಿದರೆ ಎನ್ ಪಿ ಕೆ ಮೇಯ್ನ್, ಅದು ಅಲ್ಲದೆ ನೀವು ಅದಕ್ಕೆ ಪುನಃ ಆ್ಯಡ್ ಮಾಡಿ ಅದರಲ್ಲಿ ಇತರ ಸೂಕ್ಷ್ಮಾಣುಗಳನ್ನು ಕೂಡ ಸೇರಿಸಿದ್ದು ನಿಜವಾಗಿ ಒಳ್ಳೆಯದು.
ಹೌದು.
ಇವತ್ತು ರೈತರು ಕೆಲವರು ತುಂಬ ಜನ ನನ್ನಲ್ಲೇ ಹೇಳಿದರು, ನಿಮ್ಮ ಸಂತೃಪ್ತಿ, ಜಯರಾಮರ ಸಂತೃಪ್ತಿ ಗೊಬ್ಬರ ತುಂಬ ಸಂತೃಪ್ತಿಯನ್ನು ಕೊಟ್ಟಿದೆ, ಒಳ್ಳೆ ಫಸಲು ಕೊಟ್ಟಿದೆ, ಮತ್ತು ಹಾಕಿ ಒಂದು ಒಂದು ತಿಂಗಳು ಕಳೆಯುವಾಗಲೇ ಅದರ ಎಲೆ ಎಲ್ಲ ಒಳ್ಳೆಯ ಒಂದು ಅಟ್ರಾಕ್ಟಿವ್ ಕಲರ್ಫುಲ್ ಆಗಿ, ಅಂದರೆ ಡಿಸೀಸ್ ರೆಸಿಸ್ಟೆಂಟ್ ಪವರ್ ಅದಕ್ಕೆ ತುಂಬಿದೆ. ಆ ರೀತಿ ನೀವು ಅದನ್ನು ಅಪ್ಗ್ರೇಡ್ ಮಾಡಿದ್ದೀರಿ, ಅದು ನಿಜವಾಗಿ ಒಳ್ಳೆಯ ಒಂದು ವಿಚಾರ. ಹಾಗೆ ಈ ಕಂಪೋಸ್ಟ್ ನಿಜವಾಗಿ ರೈತರು ಇವತ್ತು ಏನು ಆರ್ಗ್ಯಾನಿಕ್ಕಿನ ಬಗ್ಗೆ ಒಂದು ಅಟ್ಯಾಚ್ಮೆಂಟ್ ಹೆಚ್ಚಾಗ್ತಾ ಉಂಟು. ಈ ಸಂದರ್ಭದಲ್ಲಿ ನೀವು ಅದನ್ನು ಸಾಕಷ್ಟು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಇನ್ನು ಮಾಡಬೇಕು, ಎಲ್ಲರಿಗೆ ಮುಟ್ಟುವ ಹಾಗೆ ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇದೆ.
ಇದರ ಜೊತೆಗೆ ನನಗೆ ಒಂದು ಇನ್ನೊಂದು ಮನಸ್ಸಿನಲ್ಲಿ ಬರುವಂಥ ಒಂದು ಏನೋ ಒಂದು ಇಚ್ಛೆ ಅನ್ಬೋದು, ನಮ್ಮ ಉಮೇಶ್ ಸರ್ನ ಗೈಡೆನ್ಸಲ್ಲಿ ನಮಗೆ ಇನ್ನೊಂದು ಪ್ರಾಡಕ್ಟ್ ಆ್ಯಕ್ಚುಲಿ ನಮ್ಮ ಎನ್ರಿಚ್ ನಮ್ಮ ಏನು ಟ್ರೈಕೋಡರ್ಮ ಎನ್ರಿಚ್ಡ್ ಕೌಡಂಗ್ ಅಂತ ಒಂದು ಪ್ರಾಡಕ್ಟ್ ನಾವು ಇನ್ನು ರಿಲೀಸ್ ಮಾಡಬೇಕು, ಮತ್ತು ಪಾಟಿಂಗ್ ಮಿಕ್ಸ್ಚರ್ ಅಂತ ಒಂದು ರಿಲೀಸ್ ಮಾಡಬೇಕು. ಅದು ಉಮೇಶ್ ಸರ್ ಗೈಡೆನ್ಸಲ್ಲೇ ನಾವು ಮಾಡ್ತೀವಿ ರೀಸೆಂಟ್ಲಿ, ಒಂದು ಶಾರ್ಟ್ಲಿ. ಸೊ ಅದೊಂದು ನನ್ನೊಂದು ಇಚ್ಛೆ ಇದೆ. ಸೊ ಅದಕ್ಕೂ ನಮ್ಮ ಉಮೇಶ್ ಸರ್ ಅವರು ಗೈಡೆನ್ಸ್ ಕೊಡಬೇಕಂದ್ರೆ ಎಲ್ಲ ನಮ್ಮ ಕಸ್ಟಮರ್ ಕೂಡ, ಈಗ ಕೃಷಿಕರು ಏನಿದ್ದಾರೆ ನಮ್ಮ ಕೆಲವು ಕಸ್ಟಮರ್, ನಾವು ಬೆಳಿಗ್ಗೆ ನಾವು ಮಾತಾಡಿದ್ದೀವಿ, ಪ್ರಾಣಿ ಸರ್ ಇರ್ಬೋದು, ಸುಬ್ರಾಯ ಸರ್ ಇರ್ಬೋದು. ಸೊ ಎಲ್ಲರ ಗೈಡೆನ್ಸಲ್ಲಿ ನಾವು ಇನ್ನೊಂದು ಎರಡು ಪ್ರಾಡಕ್ಟನ್ನು ಮಾರ್ಕೆಟಿಗೆ ಶಾರ್ಟ್ಲಿ ಕೊಡ್ತೀವಿ ಅನ್ನುವಂಥದ್ದು ನನ್ನೊಂದು ಇಚ್ಛೆ. ಸೊ ಇದರ ಬಗ್ಗೆ ಪಾಟಿಂಗ್ ಮಿಕ್ಸ್ಚರ್
ನೇರವಾಗಿ ಪಾಟ್ ಮಿಕ್ಸರ್ ಅಂದ್ರೆ ಅವರು ಹೋಗಿ ಏನು ಕೆಲಸ ಮಾಡದೆ ಅವರಿಗೆ ರೆಡಿಮೇಡ್ ಆಗಿ ಸಿಗ್ತದೆ.
ಹಾಂ
ಗಿಡ ಸಿಕ್ಕಿದ ಕೂಡಲೇ ಅವರಿಗೆ ಬಹುಶಃ ಒಂದು ಪಾಟ್ ಸಿಕ್ಕಿದರೆ ಸಾಕು, ಫಿಲ್ ಮಾಡಿ ಮಾಡೋದು ಕರೆಕ್ಟ್.
ಎಸ್ ಕರೆಕ್ಟ್,
ಅದು ಕೂಡ ಇವತ್ತು ಜನ ಏನು ಅಂತ ಹೇಳಿದ್ರೆ ಸ್ವಲ್ಪ ಆದಷ್ಟು ಒಂದು ರೆಡಿ ಮೇಡ್. ಆಗ ಇದು ಆರ್ಗ್ಯಾನಿಕ್ ನೀವು ಪಾಟ್ ಮಿಕ್ಸರ್ ರೆಡಿ ಮಾಡಿ ಕೊಟ್ಟರೆ ತಗೊಳ್ತಾರೆ ಅವರು. ಗಿಡ ತರಕಾರಿ ಎಲ್ಲ ಈಗ ಜೂನ್ ಜುಲೈ ಆಗುವಾಗ ನಮಗೆ ತರಕಾರಿ ಗಿಡವೂ ಇವತ್ತು ರೆಡಿಮೇಡ್ ಸಿಗ್ತದೆ ಕೂಡಲೇ.
ಹೌದು ಸರ್.
ಆಗ ಒಮ್ಮೆಮ್ಮೆಗೆ ಮಾಡ್ಬೋದು, ಯಾರು ಅವರು ಕಷ್ಟಪಡುವಂತ ಅಗತ್ಯ ಇಲ್ಲ. ಇದು ಒಳ್ಳೆ ಆಲೋಚನೆ, ತುಂಬಾ ಜನರಿಗೆ ಅದು ಪ್ರಯೋಜನ ಆಗಬಹುದು.
ಇವಾಗ ಇನ್ನೊಂದು ನಮ್ಮ ಎಲ್ಲ ಕೃಷಿಕ ಬಂಧುಗಳಲ್ಲಿ ಒಂದು ವಿನಂತಿ ಏನಂದರೆ, ನನ್ನೊಂದು ಕೋರಿಕೆ ಕೂಡ ಇದು, ನಿಮ್ಮ ಪೂರ್ತಿ ತೋಟಕ್ಕೆ, ಪೂರ್ತಿ ನಿಮ್ಮ ಏನು ಫಲವಸ್ತುಗಳಿರ್ಬೋದು, ಯಾವುದೇ ತೋಟಕ್ಕಾದ್ರೂ ಸಂಪೂರ್ಣ ತೋಟಕ್ಕೆ ಹಾಕಬೇಕಂತಲ್ಲ, ಒಂದು ಪಾರ್ಶ್ಯ ಒಂದು ಪಾರ್ಷಿಯಲ್ ಒಂದು ಸಣ್ಣ ಏರಿಯಾಕ್ಕೆ ನಮ್ಮ ಈ ಒಂದು ಸಂತೃಪ್ತಿ ಸಾವಯವ ಗೊಬ್ಬರವನ್ನು ಉಪಯೋಗಿಸಿ ಒಂದು ಎರಡು ವರ್ಷ ನಿಮ್ಮ ರಿಸಲ್ಟನ್ನು ನೋಡಿ, ಇಚ್ಛೆ ನಿಮಗೆ ಇಂಟ್ರೆಸ್ಟ್ ಇದೆ ಮತ್ತು ಕಂಟಿನ್ಯೂ ಮಾಡಬೇಕಂದ್ರೆ ನೀವು ಬೇಕಾದ್ರೆ ಯೂಸ್ ಮಾಡ್ಕೋಬೋದು, ಅಥವಾ ನೀವು ಅದನ್ನು ರಿಸಲ್ಟನ್ನು ನೋಡಬೇಕನ್ನುವಂಥದ್ದು ನನ್ನೊಂದು ಎಲ್ಲರಲ್ಲಿ ಮಾಡುವಂಥ ಒಂದು ವಿನಂತಿ. ಸೊ ನನ್ನ ಕಾಂಟ್ಯಾಕ್ಟ್ ನಂಬರಿಗೆ ಕೃಷಿಕರು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ತೋಟದ ಕೆಲವು ನಾವು ಆಡಿಟ್ ಟೈಪಲ್ಲಿ ಒಂದು ಲಿಸ್ಟ್ ಕೂಡ ನಾವು ರೆಡಿ ಮಾಡ್ತೀವಿ. ಆ ತೋಟದಲ್ಲಿ ಏನೇನಿದೆ, ಯಾವ ಯಾವ ಟೈಪಲ್ಲಿ ಅದಕ್ಕೆ ಮ್ಯಾನ್ಯೂರ್ ಕೊಡ್ತಾ ಇದ್ದಾರೆ, ಸೊ ಅದೊಂದು ಸಣ್ಣ ಆಡಿಟ್ ರಿಪೋರ್ಟ್ ಇದೆ. ಆ ಪ್ರಕಾರವಾಗಿ ಆ ತೋಟಕ್ಕೆ ನಾವು ಏನು ಕೊಡ್ಬೋದು ಅನ್ನುವಂಥದ್ದನ್ನು ಕೂಡ ನಾವು ಒಂದು ಸಜೆಷನ್ ನಮ್ಮ ಒಂದು ಈ ಇರುವಂಥ ಕಸ್ಟಮರ್ಗಳನ್ನು ಡಿಸ್ಕಸ್ ಮಾಡಿಕೊಂಡು ಅದನ್ನು ನಿರ್ಧಾರ ತಗೋತೀವಿ. ಸೊ ಬೇಕಾದವರು ಸೊ ನಮ್ಮನ್ನು ಆ ಕಾಂಟ್ಯಾಕ್ಟ್ ಮಾಡಿದರೆ ಅದಕ್ಕೆ ಅನುಗುಣವಾದಂಥ ಒಂದು ಗೈಡೆನ್ಸ್ ಕೂಡ ನಮ್ಮಲ್ಲಿ ಹಿರಿಯವರ ಮುಖೇನವಾಗಿ ನೀವು ತಿಳ್ಕೊಂಡು ಅದನ್ನು ನಿಮಗೆ ತಿಳಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ ಅಂತ ಈ ಒಂದು ಸಮಯದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.